ಹಾಯ್, ಹಲೋ, ನಮಸ್ತೆ. LBAದಿಂದ ಸಮಾಂತರ ಶ್ರೇಣಿಗಳು ಘಟಕದ ಮೇಲೆ 77ನೇ ಪ್ರಶ್ನೆಯನ್ನು ನೋಡೋಣ ವಿದ್ಯಾರ್ಥಿಗಳೇ. ಸರಿ, ಎಲ್ಲರೂ ಪೆನ್ನು ಪೇಪರು ಇಟ್ಕೊಂಡು ರೆಡಿಯಾಗಿದ್ದೀರಿ ಅಲ್ವಾ? Very nice. 77ನೇ ಪ್ರಶ್ನೆ ಬರೆದುಕೊಡ್ರಿ. ಒಂದು ಸಮಾಂತರ ಶ್ರೇಣಿಯಲ್ಲಿ 11ನೆಯ ಪದ ಮತ್ತು 8ನೆಯ ಪದ ಇವುಗಳ ಅನುಪಾತ 3:2. ಆದರೆ ಸಮಾಂತರ ಶ್ರೇಣಿಯ ಮೊದಲ 5 ಪದಗಳ ಮೊತ್ತ ಮತ್ತು ಮೊದಲ 21 ಪದಗಳ ಮೊತ್ತ ಇವುಗಳ ಅನುಪಾತವನ್ನು ಕಂಡುಹಿಡಿಯಿರಿ. ತುಂಬ ಸರಳವಾದಂತಹ ಪ್ರಶ್ನೆ. ನಾವು ಕೊಟ್ಟಂತಹ ಅಂಶಗಳನ್ನು ಮೊದಲು ಬರೆದುಕೊಳ್ಬೇಕು. 77ನೆಯ ಪ್ರಶ್ನೆ. ಹಾಗಿದ್ದರೆ ಏನನ್ನು ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳೇ? 11ನೆಯ ಪದ ಮತ್ತು 8ನೆಯ ಪದ ಇವುಗಳ ಅನುಪಾತವನ್ನು ಕೊಟ್ಟಿದ್ದಾರೆ. ಇವುಗಳ ಅನುಪಾತ ಎಷ್ಟಿದೆ? 3/2. ಏನನ್ನು ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ? 5 ಪದಗಳ ಮೊತ್ತ S5 ಮತ್ತು S21 ಇವುಗಳ ಅನುಪಾತವನ್ನು ಕಂಡುಹಿಡಿಲಿಕ್ಕೆ ಹೇಳಿದ್ದಾರೆ. ಹಾಗಿದ್ದರೆ ವಿದ್ಯಾರ್ಥಿಗಳೇ, ನಾವು A11 ಅಂದರೆ ನಮಗೆ ಈಗಾಗಲೇ ಗೊತ್ತಿದೆ, A plus n minus 1 into d. ಆ ಸೂತ್ರದಲ್ಲಿ ಬೆಲೆಯನ್ನು ಹಾಕಿದರೆ A11 is equal to A plus 10d. ಅದೇ ರೀತಿಯಾಗಿ A8 ಅಂದರೆ A plus 7d. This is equal to 3/2. ಇವಾಗ ಎರಡನ್ನು ನಾವು ಸಮಚಿಹ್ನೆಯ ಎಡಬದಿಗೆ ಒಯ್ದರೆ ಭಾಗಲೇ ಎರಡಿರೋದು ನಮಗೆ ಗುಂಡ್ಲೆ ಎರಡಾಗ್ತದೆ. ಇಲ್ಲಿ ಭಾಗಲೇ A plus 7d ಇರೋದು ಈ ಬದಿಗೆ ನಾವು ಒಯ್ದಾಗ ಗುಣಾಕಾರ ಆಗ್ತದೆ. ಆದ್ದರಿಂದ ನಾವು ಇದನ್ನು ಈ ರೀತಿಯಾಗಿ ಬರೆದುಕೊಳ್ಬೋದು. ಇದನ್ನು ಬಿಡಿಸಿದಾಗ ನಮಗೇನು ಸಿಗ್ತದೆ ಹಾಗಿದ್ರೆ, 2a plus 20d is equal to 3a plus 21d. ಹಾಗಿದ್ರೆ ಇಲ್ಲಿ 2a ಇದೆ, ಈ ಪ್ಲಸ್ 3a ಇದರ ಹಿಂದ್ಗಡೆ ಏನೂ ಇಲ್ಲ ಅಂದರೆ ಪ್ಲಸ್ ಇರುತ್ತೆ, ಎಡಬದಿಗೆ ಬಂದಾಗ ಮೈನಸ್ 3a ಅಂತ ನಾವು ತೆಗೆದುಕೊಳ್ತೀವಿ. ಇಲ್ಲಿ ಪ್ಲಸ್ 21d ಇದೆ, ಈ ಪ್ಲಸ್ 20d ಈ ಕಡೆಗೆ ಕಳಿಸಿದ್ರೆ ಏನಾಗುತ್ತೆ? ಮೈನಸ್ 20d. Therefore 2a minus 3a ಅಂದರೆ ಮೈನಸ್ ಎ, 21d minus 20d ಅಂದರೆ ಪ್ಲಸ್ ಡಿ. ದೇರ್ಫೋರ್ ನಾವು ಏನಂತ ಬರೀಬಹುದು? A is equal to minus d ಅಂತ ಕೂಡ ಇದನ್ನು ಬರಿಬಹುದು.
ಹಾಗಿದ್ರೆ ಇವಾಗ ಅವರು ನಮಗೆ ಏನನ್ನು ಕೇಳಿದ್ದಾರೆ? S5 divided by S21. Therefore ನಮಗೆ ಯಾವ ಸೂತ್ರ ಬೇಕಾಗ್ತದೆ ವಿದ್ಯಾರ್ಥಿಗಳೇ? S n is equal to n by 2 into 2a plus n minus 1 into d ಸೂತ್ರ ಬೇಕಾಗುತ್ತೆ. ದೇರ್ಫೋರ್ ಇದರಲ್ಲಿ ನಾವು ಎನ್ ಬೆಲೆಯನ್ನು 5 ಅಂತ ಹಾಕಿದಾಗ ಇದೇನಾಗುತ್ತೆ? 5 by 2 into 2a plus n minus 1 ಅಂದರೆ 5 ಮೈನಸ್ 1 4 ಡಿ. ಅದೇ ರೀತಿಯಾಗಿ ಕೆಳಗಡೆಗೆ ಎನ್ ಬೈ ಟು, ಇಲ್ಲಿ ಎನ್ ಬೆಲೆ 21 ಆಗೋದ್ರಿಂದ 21 by 2 into 2a plus 21 minus 1 20, 20d ಅಂತ ಬರಿಬಹುದು. ಇವಾಗ ಇದನ್ನೇ ನಾವು ಸಿಂಪ್ಲಿಫೈ ಮಾಡಿದರೆ ಏನಾಗುತ್ತೆ? 5 ಬೈ 2, ಇಲ್ಲಿ ನಾನು ಎರಡನ್ನು ಕಾಮನ್ ಆಗಿ ತೆಗಿಬೋದು. ಎರಡನ್ನು ಕಾಮನ್ ತೆಗೆದ್ರೆ ಎ ಪ್ಲಸ್ 2d. ಇಲ್ಲಿ 21 ಬೈ 2 ಇದೆ, ಇಲ್ಲೂ ಕೂಡ ನಾನು ಎರಡನ್ನು ಕಾಮನ್ ತೆಗಿಬೋದು. ಇಲ್ಲೇನು ಉಳೀತು? ಎ ಪ್ಲಸ್, ಎರಡನ್ನು ಕಾಮನ್ ತೆಗೆದಿರೋದ್ರಿಂದ a plus 10d. Therefore this two, this two get cancels, this two, this two get cancelled. ಹಾಗಿದ್ರೆ ಏನು ಉಳೀತು ಇಲ್ಲಿ ಮೇಲ್ಗಡೆ? 5, ಸಾರಿ, ಇದನ್ನು 5 ಅಂತ ಓದ್ಕೊಳ್ಳಿ, ಅದು ಬರೆಯುವಾಗ ಸ್ವಲ್ಪ ವ್ಯತ್ಯಾಸ ಆಯಿತು. 5 into a plus 2d, ಇಲ್ಲಿ 21 into a plus 10d. ಇದು S5 divided by S21. ಈಗಾಗಲೇ ವಿದ್ಯಾರ್ಥಿಗಳೇ ನಮಗೆ ಗೊತ್ತಿದೆ, ಆವಾಗಲೇ ನಾವು ಏನಂತ ಕಂಡುಹಿಡ್ಕೊಂಡ್ವಿ? A is equal to minus d. ಈ ಬೆಲೆಯನ್ನು S5 ಅನುಪಾತ S21ನಲ್ಲಿ ನಾವು ಆದೇಶಿಸಿದಾಗ 5, ಇಲ್ಲಿ ಎ ಬದಲಾಗಿ ನಾನೇನು ಹಾಕ್ತೀನ? ಮೈನಸ್ ಡಿಯನ್ನು ಹಾಕ್ತೀನಿ. ಇಲ್ಲಿ ಪ್ಲಸ್ 2d, ಇದು 21, ಇಲ್ಲೂ ಕೂಡ ಎ ಬದಲಾಗಿ ಮೈನಸ್ ಡಿ ಪ್ಲಸ್ 10. ಈ ಥರ ನಾವು ಬಿಡಿಸ್ಬೋದು. ಇದನ್ನು ಮತ್ತೆ ಸಿಂಪ್ಲಿಫೈ ಮಾಡಿದಾಗ 5 into minus d plus 2d ಅಂದರೆ plus d divided by 21 into minus d plus 10d ಇದೆ, ಆದ್ದರಿಂದ ಇದೇನಾಗುತ್ತೆ? Plus 9d. ಇಲ್ಲಿ ಡಿ ಮತ್ತು ಡಿ ಕ್ಯಾನ್ಸಲ್ ಆಗುತ್ತೆ. ಉತ್ತರ 5 by 21 into 1/9. ಹಾಗಿದ್ರೆ 5 1 5, 21 into 9 189. ಇದು ಏನು? S5 divided by S21. ಈ ರೀತಿಯಾಗಿ AN ಮತ್ತು SN ಸೂತ್ರಗಳನ್ನು ಬಳಸಿಕೊಂಡು ನಾವು ಈ 4 ಅಂಕದ ಪ್ರಶ್ನೆಯನ್ನು ಅತ್ಯಂತ ಸುಲಭವಾಗಿ ಬಿಡಿಸ್ಬೋದು. ಇಲ್ಲಿ ಕೊಟ್ಟಂತಹ ಅಂಶಗಳನ್ನು ಬರೆದು ಕೊನೆಯ ಪಕ್ಷ AN ಮತ್ತು SN ಸೂತ್ರಗಳನ್ನು ಬರೆದು ಅದರಲ್ಲಿ ಬೆಲೆಯನ್ನು ಆದೇಶಿಸಿ ನೀವು ಈ ಪ್ರಾಬ್ಲಮನ್ನು ಸಾಲ್ವ್ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದೇ ಆದರೆ ಈ ಪ್ರಾಬ್ಲಮ್ ಮುಂದ್ಗಡೆ ಬಿಡಿಸುವಾಗ ತಪ್ಪಾದರೂ ಸರಿ 4ಕ್ಕೆ ನೀವು 2 ಅಂಕಗಳನ್ನಾದರೂ ಗಳಿಸುವಂತಹ ಸಾಧ್ಯತೆ ಇರ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, 4 ಅಂಕದ ಪ್ರಶ್ನೆಗಳು ಅಂದ ತಕ್ಷಣ ಆ ಪ್ರಶ್ನೆಗಳು ದೊಡ್ಡದಿರ್ತದೆ ಅಂತ ನೀವು ಪ್ರಯತ್ನವನ್ನು ಬಿಡಬಾರ್ದು. 4ಕ್ಕೆ 1 ಅಥವಾ 2 ಅಂಕಗಳನ್ನಾದರೂ ಗಳಿಸಲಿಕ್ಕೆ ಪ್ರಯತ್ನವನ್ನು ಮಾಡಿದಾಗ ನೀವು ಉತ್ತೀರ್ಣತೆಯ ಕಡೆಗೆ ತಮ್ಮ ಒಂದು ಹೆಜ್ಜೆ ಮತ್ತಷ್ಟು ಬಲವನ್ನು ಕೊಡ್ತದೆ. ಹಾಗಿದ್ರೆ ಮುಂದಿನ ಸಮಸ್ಯೆಯನ್ನು ನೋಡೋಣ. 78ನೆಯ ಸಮಸ್ಯೆ. ಒಂದು ಸಮಾಂತರ ಶ್ರೇಣಿಯಲ್ಲಿ 7ನೆಯ ಪದವು 2ನೆಯ ಪದದ 4ರಷ್ಟಿದೆ ಮತ್ತು 12ನೆಯ ಪದವು 4ನೆಯ ಪದದ 3ರಷ್ಟಕ್ಕಿಂತ 2 ಹೆಚ್ಚಾಗಿದೆ. ಹಾಗಿದ್ದರೆ ಆ ಸಮಾಂತರ ಶ್ರೇಣಿಯನ್ನು ಬರೆಯಿರಿ. ಹಾಗಿದ್ದರೆ ವಿದ್ಯಾರ್ಥಿಗಳೇ, ಕೊಟ್ಟಂತಹ ಅಂಶಗಳನ್ನು ನಾವು ಗಣಿತ ಭಾಷೆಯಲ್ಲಿ ಬರೀಲಿಕ್ಕೆ ಪ್ರಯತ್ನ ಮಾಡಬೇಕು. ಒಂದು ಸಮಾಂತರ ಶ್ರೇಣಿಯಲ್ಲಿ 7ನೆಯ ಪದ, ಹಾಗಿದ್ದರೆ ಸಮಾಂತರ ಶ್ರೇಣಿಯಲ್ಲಿಯ 7ನೆಯ ಪದವನ್ನು ನಾವು ಏನಂತ ಬರಿತೀವಿ? A7. A7 ಇದು ಏನಾಗಿದೆ? 2ನೆಯ ಪದ ಅಂದರೆ A2 ಇದರ 4ರಷ್ಟಿದೆ. ಅದೇ ರೀತಿಯಾಗಿ 12ನೆಯ ಪದ ಅಂದರೆ A12 ಇದು 4ನೆಯ ಪದದ ಅಂದರೆ A4 ಇದರ 3ರಷ್ಟಕ್ಕಿಂತ ಅಂದರೆ 3 ಇಂಟು A4 ಇದಕ್ಕಿಂತ 2 ಹೆಚ್ಚಾಗಿದೆ ಅಂದರೆ ಪ್ಲಸ್ 2. ಈ ರೀತಿಯಾಗಿ ನಾವು ಆ ಕನ್ನಡದ ವಾಕ್ಯಗಳನ್ನು ಗಣಿತಕ್ಕೆ ಬದಲಾಯಿಸ್ಕೊಳ್ಬೇಕು. ಇಷ್ಟು ಬದಲಾಯಿಸಿಕೊಂಡಾದಮೇಲೆ ಶ್ರೇಣಿಯನ್ನು ಬರೆಯಿರಿ ಅಂದಾಗ ನಾವು ಎ ಮತ್ತು ಡಿ ಬೆಲೆಯನ್ನು ಕಂಡುಹಿಡಿಲಿಕ್ಕೆ ಪ್ರಯತ್ನ ಮಾಡಬೇಕು. ಹಾಗಿದ್ದರೆ ಈಗಾಗಲೇ ನಮಗೆ ಗೊತ್ತಿದೆ A7 ಅಂದರೆ A plus 6D. ಯಾವ ಸೂತ್ರದ ಅನ್ವಯ? Very good, A plus n minus 1 into D. ಇದೇ ಸೂತ್ರವನ್ನು ನಾವು ಬಲಬದಿಗೆ ಕೂಡ ಹಾಕಬೇಕು. 4 ಗುಣಿಸು A2, A2 ಅಂದರೆ A plus D.
ಇದನ್ನು ನಾವು ಬಿಡಿಸ್ಕೊಂಡಾಗ A plus 6d is equal to ನಾಲ್ಕನ್ನು ಒಳಗಡೆ ತೆಗೆದುಕೊಳ್ಳಿ, 4a plus 4d. ಇವಾಗ ಎಯನ್ನು ಎಡಬದಿಗೆ ತೆಗೆದುಕೊಂಡು ಬರೋಣ. ಅಂದರೆ ಪ್ಲಸ್ 4a ಈ ಕಡೆಗೆ ಬಂದರೆ ಮೈನಸ್ 4a. ಇಲ್ಲಿ 4d ಇದೆ, ಪ್ಲಸ್ 6ಡಿಯನ್ನು ಬಲಬದಿಗೆ ತೆಗೆದುಕೊಂಡು ಹೋಗಿ, ಆವಾಗ minus 6d. Therefore a minus 4a ಅಂದರೆ minus 3a, 4d minus 6d minus 2d. ಎರಡನೆಯ ಸಮೀಕರಣವನ್ನು ನಾವು ಏನಂತ ತೆಗೆದುಕೊಂಡಿದ್ದೀವಿ? A 12 is equal to 3 times a 4 plus 2. ಇದರಲ್ಲೂ ಕೂಡ a plus n minus 1 into d ಸೂತ್ರವನ್ನು ಹಾಕೋಣ. Therefore ಇದೇನಾಗ್ತದೆ? A plus 11d is equal to 3 into a ಫೋರನ್ನು ಯಾವ ಥರ ಬರೀತೀರಿ ವಿದ್ಯಾರ್ಥಿಗಳೇ? Very good, a plus 3d plus 2. ಈ ಮೂರನ್ನು ನಾವು ಒಳಗಡೆಗೆ ತೆಗೆದುಕೊಂಡಾಗ 3a plus 9d plus 2, ಎಡಬದಿಯಲ್ಲಿ ಎ ಪ್ಲಸ್ 11d. ಹಾಗಿದ್ರೆ ಒಂದು ಕಡೆಗೆ ಇವುಗಳನ್ನು ಮಾಡ್ಕೊಂಡು ಬಿಡೋಣ. ಎಲ್ಲವ ಎ ಮತ್ತು ಡಿಯನ್ನು ನಾವೇನು ಮಾಡೋಣ? ಎಡಬದಿಗೆ ತೆಗೆದುಕೊಂಡು ಬರೋಣ. ಪ್ಲಸ್ 3a ಎಡಬದಿಗೆ ಬಂದಾಗ minus 3a, plus 9d minus 9d ಆಗ್ತದೆ. ದೇರ್ಫೋರ್ ಬಲಬದಿಗೆ ನಮಗೆ ಎರಡು ಮಾತ್ರ ಸಿಗ್ತದೆ. A minus 3a, very nice, minus 2a, plus 11d minus 9d, very good, plus 2d, this is equal to 2. ಎರಡನ್ನು ನಾವು ಕಾಮನ್ ತೆಗೆದಾಗ ನಮಗೇನು ಸಿಗ್ತದೆ? ಮೈನಸ್ 2 ಕಾಮನ್ ತೆಗೆಯೋಣ. ಇಲ್ಲಿ ಎ ಬಂತು, ಇಲ್ಲಿ ಪ್ಲಸ್ ಬರಬೇಕಾಗಿರೋದ್ರಿಂದ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದೆ. D is equal to 2. Therefore a minus d is equal to 2 divided by minus 2. ಹಾಗಿದ್ರೆ a minus d is equal to minus 1 ಅಂತ ಬರ್ತದೆ. ಹಾಗಿದ್ರೆ a is equal to minus d ಬಲಬದಿಗೆ ಬಂದಾಗ ಪ್ಲಸ್ ಡಿ ಆಗ್ತದೆ, ಮೈನಸ್ ಒಂದಕ್ಕೆ ಮೈನಸ್ ಒಂದು. Therefore a is equal to d minus 1 ಅನ್ನುವಂತಹ ಬೆಲೆಯನ್ನು ನಾವು ಪಡೀತೀವಿ. ಈ ಬೆಲೆಯನ್ನು ನಾವು ಸಮೀಕರಣ 1 ಅಂತ ಏನು ಬರ್ಕೊಂಡಿದ್ವಿ ಅದರಲ್ಲಿ ಹಾಕ್ಕೊಳ್ಬೇಕು. ವಿದ್ಯಾರ್ಥಿಗಳೇ, ಸಮೀಕರಣ 1 ಇನ್ನೊಂದು ಸರಿ ನೆನಪು ಮಾಡ್ಕೊಳ್ಳಿ. Minus 3a is equal to minus 2d. ಹಾಗಿದ್ದರೆ ಮೈನಸ್ 3 ಎ ಬೆಲೆ ಏನಿದೆ ಇಲ್ಲಿ? D minus 1, that is equal to minus 2d.
Minus 3 into d minus 3d, minus into minus plus 3 minus 2d, minus 3d minus 2d ಎಡಬದಿಗೆ ಬಂದರೆ ಪ್ಲಸ್ 2d, plus 3 ಬಲಬದಿಗೆ ಹೋದರೆ minus 3, minus 3d plus 2d minus d equal to minus 3. ಎಡಬದಿಗೂ minus ಇದೆ, ಬಲಬದಿಗೂ ಮೈನಸ್ ಇದೆ. ಆದ್ದರಿಂದ ನಾವು plus d is equal to plus 3 ಅಂತ ಬರಿಬಹುದು. ಹಾಗಿದ್ದರೆ ಇವಾಗ ವಿದ್ಯಾರ್ಥಿಗಳೇ, ಡಿ ಬೆಲೆಯನ್ನು ನಾವು ಕಂಡುಹಿಡಿದ್ವಿ. ಇವಾಗ ಏನು ಮಾಡಬೇಕು? ಈ ಡಿ ಬೆಲೆಯನ್ನು a is equal to d minus 1 ಅಂತ ನಾವು ತೆಗೆದುಕೊಂಡಿದ್ವಿ, ಇದರಲ್ಲಿ ಹಾಕಿಬಿಟ್ರೆ ಆಯಿತು. ದೇರ್ಫೋರ್ ಡಿ ಬೆಲೆ 3 ಮೈನಸ್ 1, ಅಫ್ಕೋರ್ಸ್ ಎ ಬೆಲೆ ಎಷ್ಟು ಬಂತು? 2. ಹಾಗಿದ್ದರೆ ಅವ್ರು ಏನು ಕೇಳಿದ್ದಾರೆ? ಶ್ರೇಣಿಯನ್ನು ಬರೆಯಿರಿ. ಹಾಗಿದ್ದರೆ ನೀವೇ ಪ್ರಯತ್ನ ಮಾಡ್ಬೋದಾ ಶ್ರೇಣಿಯನ್ನು ಹೇಳಲಿಕ್ಕೆ? Very nice. ಮೊದಲನೇ ಪದ 2, ಎರಡನೇ ಪದ ಇದಕ್ಕೆ 3 ಸೇರಿಸ್ತೀರಿ ಅಂದರೆ 5, ಮತ್ತೆ ಇದಕ್ಕೆ 3 ಸೇರಿಸಿದ್ರೆ 8. ಹಾಗಿದ್ದರೆ ಶ್ರೇಣಿಯ ಪದಗಳು 2, 5, 8 ಇದೇ ಥರನಾಗಿ ಮುಂದುವರಿತದೆ. ಮುಂದಿನ ಸಮಸ್ಯೆ 78ನೆಯ ಸಮಸ್ಯೆ. ಒಂದು ಸಮಾಂತರ ಶ್ರೇಣಿಯಲ್ಲಿ ಪಿನ ಪದ ಕ್ಯೂ, ಕ್ಯೂನ ಪದ ಪಿ, ಆದರೆ ಆರ್ನ ಪದ P plus Q minus R ಎಂದು ಸಾಧಿಸಿ. ಹಾಗಿದ್ದರೆ ಕೊಟ್ಟಂತಹ ಅಂಶಗಳನ್ನು ಪುನಃ ನಾವು ಬರೆದುಕೊಳ್ಳೋಣ. ಏನು ಹೇಳಿದ್ದಾರೆ ಅವರು? ಒಂದು ಸಮಾಂತರ ಶ್ರೇಣಿಯಲ್ಲಿ ಪಿನ ಪದ ಅಂದರೆ AP is equal to Q, ಅದೇ ರೀತಿಯಾಗಿ ಕ್ಯೂನ ಪದ ಅಂದರೆ AQ is equal to P. ಹಾಗಿದ್ದರೆ ಆರನೇ ಪದ ಅಂದರೆ AR is equal to P plus Q minus R ಎಂದು ಸಾಧಿಸಿ. ಹಾಗಿದ್ದರೆ ನಾವು ಪಿನ ಪದ, ಎನ್ನ ಪದವನ್ನು ನಾವು ನೋಡಿದ್ವಿ AN, ಅದೇ ರೀತಿಯಾಗಿ ಪಿನೇ ಪದವನ್ನು ಅವರು ಕೊಟ್ಟಿದ್ದಾರೆ ಕ್ಯೂ. ಹಾಗಿದ್ದರೆ ಯಾವ ಸೂತ್ರವನ್ನು ಹಾಕಬೇಕು? AN is equal to A plus N minus 1 into D. ಈ ಸೂತ್ರವನ್ನು ನಾವು ಎನ್ ಬದಲಾಗಿ ಪಿಯನ್ನು ಬಳಸಿ ಬರಿಬೇಕು. Therefore A plus P minus 1 into D ಎಷ್ಟಿದೆ ವಿದ್ಯಾರ್ಥಿಗಳೇ? ಕ್ಯೂ. ಹಾಗಿದ್ದರೆ ಎ ಕ್ಯೂ, ಇಲ್ಲಿ ಎನ್ ಬದಲಾಗಿ ನಾವೇನನ್ನು ಹಾಕಬೇಕು? ಕ್ಯೂ ಅನ್ನು ಹಾಕಬೇಕು. Therefore this is Q minus 1 into D, that is P. ಇವಾಗ ನಮಗೆ ಎರಡು ಸಮೀಕರಣಗಳು ಸಿಗುವು. ಈ ಎರಡು ಸಮೀಕರಣಗಳನ್ನು ನಾವು ಒಂದರಲ್ಲಿ ಒಂದು ಕಳೆದಾಗ ಏನಾಗ್ತದೆ?
Very good. Plus a minus a cancel ಆಗುತ್ತೆ. ಹಾಗಿದ್ರೆ ಏನು ಉಳೀತು? ಇಲ್ಲಿ ಡಿ ಇದೆ. ದೇರ್ಫೋರ್ ನಾ ಏನು ಮಾಡಿಬಿಡ್ತೀನಿ? ಡಿಯನ್ನು ಕಾಮನ್ ತೆಗಿತೀನಿ. ಇಲ್ಲಿ ಏನು ಉಳೀತು? P minus 1. ನಂತರ ಇಲ್ಲಿ ಕ್ಯೂ ಮೈನಸ್ 1 ಇದೆ. ಎಂತಹ q minus 1? Minus of q minus 1, that is equal to q minus p. ಬರಿಬೋದಾ ವಿದ್ಯಾರ್ಥಿಗಳೇ? ನಾವು ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣವನ್ನು ಬಿಡಿಸಿದ್ವಲ್ಲ, ಅದೇ ರೀತಿಯಾಗಿ ಈ ಸಮೀಕರಣವನ್ನು ಬಿಡಿಸ್ಬೋದು. ಹಾಗಿದ್ರೆ ಇಲ್ಲಿ d is equal to, sorry, d into p minus 1, ಮೈನಸನ್ನು ಒಳಗಡೆ ತೆಗೆದುಕೊಂಡಾಗ ಮೈನಸ್ ಕ್ಯೂ ಪ್ಲಸ್ 1, ಬಲಬದಿಗೆ q minus p. So minus 1 plus 1 ಹೋಯಿತು. D into p minus q is equal to q minus p. ಹಾಗಿದ್ರೆ d into p minus q ಇದೆ, ಅದನ್ನು ಬಲಬದಿಗೆ ತೆಗೆದುಕೊಂಡು ಬಂದಾಗ divided by p minus q. ಹಾಗಿದ್ರೆ ವಿದ್ಯಾರ್ಥಿಗಳೇ, ಇದನ್ನು ನಾವು ಸಿಂಪ್ಲಿಫೈ ಮಾಡಲಿಕ್ಕೆ ಇದನ್ನು ಸಿಂಪ್ಲಿಫೈ ಮಾಡಿದಾಗ q minus p, p minus q ಇದೆ, ಇದರಲ್ಲಿ ಮೈನಸ್ ಒನ್ನನ್ನು ಹೊರಗಡೆ ತೆಗೆಯೋಣ. ದೇರ್ಫೋರ್ ನಮಗೆ ಪ್ಲಸ್ ಪಿ ಬೇಕಾಗಿರೋದ್ರಿಂದ ಇಲ್ಲಿ ಆಲ್ರೆಡಿ ಮೈನಸ್ ಹೊರಗೆ ತೆಗೆದಿದ್ದೀನಿ. ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ, ಆದ್ದರಿಂದ ಇದನ್ನು ಮೈನಸ್ ಪಿ ಅಂತ ಬರೆಯೋಣ. ಇಲ್ಲಿ ಮೈನಸ್ ಕ್ಯೂ ಬೇಕು, ಆಲ್ರೆಡಿ ಮೈನಸನ್ನು ನಾನು ಹೊರಗಡೆ ಬರೆದಿದ್ದೀನಿ. ದೇರ್ಫೋರ್ ಇಲ್ಲಿ ನಾನು ಪ್ಲಸ್ ಕ್ಯೂವನ್ನು ಬರಿಬೇಕು. ಬೇಕಿದ್ದರೆ ಇನ್ನೊಂದು ಸರಿ ಚೆಕ್ ಮಾಡಿ ನೋಡೋಣ. Minus into minus plus p, p into 1 is p, minus into plus minus 1 into q is q. ಹಾಗಿದ್ರೆ ಇದನ್ನು ಯಾವ ರೀತಿ ಬರಿಬೋದು ವಿದ್ಯಾರ್ಥಿಗಳೇ? Q minus p divided by minus 1 into plus q minus p, q minus p. Therefore q minus p, q minus p get cancelled. Therefore d is equal to minus 1. ಈ ರೀತಿಯಾಗಿ ಡಿ ಬೆಲೆಯನ್ನು ನಾವು ಕಂಡುಹಿಡ್ಕೋಬೇಕು. ಇವಾಗ ಡಿ ಬೆಲೆಯನ್ನು AP is equal to q ಅಂತ ಏನಿದೆ ಇದರಲ್ಲಿ ಹಾಕ್ಕೊಳ್ಬಹುದು. ಎ ಪಿ ಅಂದರೆ ಎ ಎನ್ ಸೂತ್ರವನ್ನು ಹಾಕಿದಾಗ a plus p minus 1 into d, that is equal to ಅವ್ರು ಕೊಟ್ಟ ಪ್ರಕಾರ ಕ್ಯೂ. ಹಾಗಿದ್ದರೆ a plus p minus 1, d ಬೆಲೆ ಆವಾಗಲೇ ನಮಗೆ ಎಷ್ಟು ಬಂತು? Minus 1, that is equal to q. Therefore a plus minus ಒನ್ನನ್ನು ಬ್ರ್ಯಾಕೆಟ್ನ ಒಳಗಡೆ ತೆಗೆದುಕೊಳ್ಳೋಣ. ಮೈನಸ್ ಇಂಟು ಪ್ಲಸ್ ಮೈನಸ್ ಆಗ್ತದೆ ಇದು. ಆದ್ದರಿಂದ ನಾವು ಇದನ್ನು A minus P, minus into minus plus ಆಗ್ತದೆ, 1 into 1 1, that is equal to Q. ಹಾಗಿದ್ರೆ A minus P plus 1 is equal to Q. ಇವಾಗ ನಾವು ಎ ಬೆಲೆಯನ್ನು ತೆಗೆದುಕೊಳ್ಳೋಣ. ಕ್ಯೂ ಇಲ್ಲಿರಲಿ, ಮೈನಸ್ ಪಿ ಬಲಬದಿಗೆ ಬಂದಾಗ ಪ್ಲಸ್ ಪಿ, ಪ್ಲಸ್ 1 ಬಲಬದಿಗೆ ಬಂದಾಗ minus 1. This is the value of A and D is minus 1. ಈ ಬೆಲೆಯನ್ನು ಈಗ ಎ ಆರ್ದಲ್ಲಿ ಹಾಕೋಣ. ಎ ಆರ್ ಆರನೇ ಪದ ಹಾಗಿದ್ರೆ ಏನಾಗಿರ್ತದೆ? A plus n minus 1 into D ಸೂತ್ರದಲ್ಲಿ ಹಾಕಿದಾಗ ಎ ಪ್ಲಸ್ ಎನ್ ಬೆಲೆ ಏನಿದೆ? R, therefore it is r minus 1 into D. A ಬೆಲೆಯನ್ನು ಹಾಕಿಬಿಡಿ. ಎ ಬೆಲೆ Q plus P minus 1 and plus r minus 1, D ಬೆಲೆ ಎಷ್ಟಿದೆ? ಮೈನಸ್ 1. ಸೊ ಇದನ್ನು ಸಿಂಪ್ಲಿಫೈ ಮಾಡೋಣ. Q plus P minus 1 plus plus into minus minus ಆಗಿಬಿಡ್ತದೆ, minus r minus into minus plus ಆಗುತ್ತೆ, 1 into 1 1, minus 1 plus 1 cancel ಆಗುತ್ತೆ. ಇದು Q plus P minus r. Q plus ಪಿಯನ್ನು ನಾನು ಪಿ ಪ್ಲಸ್ ಕ್ಯೂ ಅಂತ ಕೂಡ ಬರಿಬೋದು, minus r. Therefore A r is equal to P plus Q minus r. ಇದನ್ನೇ ವಿದ್ಯಾರ್ಥಿಗಳೇ ಸಾಧಿಸಿ ಅಂತ ಕೇಳಲಾಗಿದೆ. ವಿದ್ಯಾರ್ಥಿಗಳೇ, ಈಗ 80ನೆಯ ಪ್ರಶ್ನೆಯನ್ನು ನೋಡೋಣ. ಒಂದು ಸಮಾಂತರ ಶ್ರೇಣಿಯಲ್ಲಿ 5 ಪದಗಳಿದ್ದು 5 ಪದಗಳ ಮೊತ್ತ 55. ಆ ಸಮಾಂತರ ಶ್ರೇಣಿಯ ನಾಲ್ಕನೇ ಪದವು 2 ಪದಗಳ ಮೊತ್ತಕ್ಕಿಂತ 5 ಹೆಚ್ಚಾಗಿದೆ. ಹಾಗಿದ್ದರೆ ಆ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ. ಹಾಗಿದ್ದರೆ ಕೊಟ್ಟಂತಹ ಅಂಶಗಳನ್ನು ಬರೆದುಕೊಳ್ಳೋಣ. ಮೊದಲನೇ ವಾಕ್ಯವನ್ನು ಸರಿಯಾಗಿ ಓದ್ಕೊಳ್ಳಿ ವಿದ್ಯಾರ್ಥಿಗಳೇ. ಏನು ಕೊಟ್ಟಿದ್ದಾರೆ? ಮೊದಲ 5 ಪದಗಳ ಮೊತ್ತ. ಎಸ್ ಅನ್ನು ಬಳಸ್ತಿರೋ ಅಥವಾ ಎ ಅನ್ನು ಬಳಸ್ತಿರೋ? ಗುಡ್. ಯಾವುದನ್ನು ಬಳಸ್ತೀರಿ? ಸಮ್ ಆಫ್ 5 ಟರ್ಮ್ಸ್ ಅಂದರೆ S5. ನಾವು ಬಳಸಬೇಕಾಗಿದ್ದು S5, S N. Therefore S5 equal to 55. ನಂತರದ ವಾಕ್ಯವನ್ನು ಸರಿಯಾಗಿ ಓದ್ಕೊಳ್ಳಿ. ನಾಲ್ಕನೆಯ ಪದ ಏನ ಅಥವಾ ಎಸ್? ನಾಲ್ಕನೆಯ ಪದ ಅಂತ ಬಂದಾಗ ವೆರಿ ಗುಡ್, A4. ನಾಲ್ಕನೆಯ ಪದವು ಮೊದಲ 2 ಪದಗಳ ಮೊತ್ತಕ್ಕಿಂತ, ಮೊತ್ತ ಅಂತ ಬಂದಾಗ ಎಸ್.
S2 ಮೊತ್ತಕ್ಕಿಂತ 5 ಹೆಚ್ಚಾಗಿದೆ. ಹಾಗಿದ್ರೆ S2 plus 5. ಶ್ರೇಣಿಯ ಪದಗಳನ್ನು ಕಂಡುಹಿಡಿಯಿರಿ. ಹಾಗಿದ್ರೆ ಶ್ರೇಣಿಯ ಪದಗಳನ್ನು ನಾವು ಕಂಡುಹಿಡಿಬೇಕು ಅಂದರೆ ಮೊದಲನೆಯ ಪದ ಬೇಕು ಮತ್ತು ಸಾಮಾನ್ಯ ವ್ಯತ್ಯಾಸ ಬೇಕು. ಹಾಗಿದ್ದರೆ ವಿದ್ಯಾರ್ಥಿಗಳೇ, ಇವಾಗ S5 is equal to 55 ಅಂತ ಕೊಟ್ಟಿದ್ದಾರೆ. ಹಾಗಿದ್ರೆ ಸಂಬಂಧಪಟ್ಟ ಸೂತ್ರ ಯಾವುದನ್ನು ಬರ್ಕೊಳ್ತೀರಾ? Sn is equal to n by 2 into 2a plus n minus 1 into d. ವಿದ್ಯಾರ್ಥಿಗಳೇ, ಗಮನದಲ್ಲಿ ಇರಿಸ್ಕೊಳ್ಳಿ, ಕೊಟ್ಟಂತಹ ಅಂಶಗಳನ್ನು ಬರೆದು ಅದಕ್ಕೆ ಸಂಬಂಧಪಟ್ಟ ಸೂತ್ರಗಳನ್ನು ಬರೆದು ಅದಕ್ಕೆ ಬೆಲೆಗಳನ್ನು ಆದೇಶಿಸಿದರೆ ನಿಮಗೆ ಒಂದು ಅಥವಾ ಎರಡು ಅಂಕಗಳು ಸಿಕ್ಕೇ ಸಿಗ್ತವೆ. ಅದನ್ನು ನೀವು ಗಮನದಲ್ಲಿಟ್ಟುಕೊಂಡು ಮಾಡಬೇಕು. ಹಾಗಿದ್ರೆ ಇಲ್ಲಿ S5 ಅಂದರೆ ಎನ್ ಬೆಲೆ ನಾವು ಎಷ್ಟು ತೆಗೆದುಕೊಳ್ಬೇಕು? 5ನ್ನು ತೆಗೆದುಕೊಳ್ಬೇಕು. 5 by 2. 2a, A ಬೆಲೆ ನಮಗೆ ಗೊತ್ತಿಲ್ಲ. N minus 1, 5 minus 1 is 4. D ಬೆಲೆ ಕೂಡ ಗೊತ್ತಿಲ್ಲ. ಹಾಗಿದ್ರೆ ಇದರ ಬೆಲೆ ಎಷ್ಟಂತ ಕೊಟ್ಟಿದ್ದಾರೆ? 55. ಇವಾಗ ನಾವೇನು ಮಾಡೋಣ, ಎರಡನ್ನು ಬಲಬದಿಗೆ ಒಯ್ದುಬಿಡೋಣ. ಅಂದರೆ ಇಲ್ಲಿ ಏನು ಉಳೀತು? 5 into 2a plus 4d. ಇಲ್ಲಿ ಡಿವೈಡೆಡ್ ಬೈ 2 ಇರೋದು ಬಲಬದಿಗೆ ಬಂದಾಗ ಇಂಟು 2 ಆಗುತ್ತೆ ಅನ್ನೋದು ತಮಗೆಲ್ಲರಿಗೂ ಗೊತ್ತಿರುವಂಥದ್ದೇ. ಹಾಗಿದ್ರೆ ಇದನ್ನು ಗುಣಿಸಿದಾಗ 10a plus 20d is equal to 110. ಇದನ್ನು ನೀವು ನೆನಪಿನಲ್ಲಿ ಇಟ್ಕೊಳ್ಳಿ. ಜೊತೆಗೆ 10, 20 ಮತ್ತು 110 ಎಲ್ಲವೂ ಕೂಡ 10ರಿಂದ ಭಾಗ ಹೋಗ್ತದೆ. ಆದ್ದರಿಂದ ಈ ಸಮೀಕರಣವನ್ನು ನಾವು ಸಂಪೂರ್ಣವಾಗಿ 10ರಿಂದ ಭಾಗಿಸಿದರೆ ನಮಗೆ ಸುಲಭವಾದಂತಹ ಮತ್ತು ಇದಕ್ಕೆ ಸಮನಾದಂತಹ ಮತ್ತೊಂದು ಸಮೀಕರಣ ಸಿಗ್ತದೆ. ಆದ್ದರಿಂದ ಇದನ್ನು 10ರಿಂದ ಭಾಗಿಸಿದಾಗ ನಮಗೆ ಎ ಸಿಗುತ್ತೆ. 20ನ್ನು 10ರಿಂದ ಭಾಗಿಸಿದರೆ 2d, ಇಲ್ಲಿ 1a ಅಥವಾ ಎ. ಇಲ್ಲಿ 110ನ್ನು 10ರಿಂದ ಭಾಗಿಸಿದಾಗ ನಮಗೆ 11 ಸಿಗುತ್ತೆ. ಹಾಗಿದ್ದರೆ ವಿದ್ಯಾರ್ಥಿಗಳೇ, ಇದನ್ನು ನಾವು ಏನಂತ ಬರೆದಿಟ್ಕೊಳ್ಳೋಣ? ಸಮೀಕರಣ 1 ಅಂತ ನೋಟ್ ಮಾಡಿ ಇಟ್ಕೋಬೋದು. ಇವಾಗ A4 ಮತ್ತೊಂದು ಅಂಶವನ್ನು ಕೊಟ್ಟಿದ್ದಾರೆ, ಅದರ ಕಡೆಗೆ ನಾವು ಗಮನವನ್ನು ಹರಿಸಿದರೆ ನಮಗೆ ಇನ್ನೊಂದು ಸಮೀಕರಣ ಸಿಗುತ್ತೆ. ಹಾಗಿದ್ದರೆ ಇನ್ನೊಂದು ಅಂಶ ಏನು ಕೊಟ್ಟಿದ್ದಾರೆ? ಶ್ರೇಣಿಯ ನಾಲ್ಕನೇ ಪದ ಎರಡು ಪದಗಳ ಮೊತ್ತಕ್ಕಿಂತ 5 ಹೆಚ್ಚಾಗಿದೆ. ಇದರಲ್ಲೂ ಕೂಡ ವಿದ್ಯಾರ್ಥಿಗಳೇ AN ಮತ್ತು SN ಸೂತ್ರವನ್ನು ಹಾಕ್ತಾ ಬರೋಣ. A4 ಅಂದರೆ A plus 3d. ಇದನ್ನು ನೀವು 4 ಅಂಕದ ಪ್ರಶ್ನೆ ಆಗಿರೋದ್ರಿಂದ ನೇರವಾಗಿ ಬರೀತಾ ಬಂದರೆ ಅಲ್ಲಿ ಸಮಯದ ಉಳಿತಾಯ ಆಗುತ್ತೆ, ನೀವು ಹೆಚ್ಚಿನ ಸಮಸ್ಯೆಗಳನ್ನು ಬಿಡಿಸಬಹುದು.
S2 ಅಂದರೆ ಎರಡು ಪದಗಳ ಮೊತ್ತ. ಇದನ್ನು ಕೂಡ ನಾನು ನೇರವಾಗಿ ಬರಿತೀನಿ, ನೀವು ಕೂಡ ನೇರವಾಗಿ ಬರೆಯುವುದನ್ನು ಪ್ರಾಕ್ಟೀಸ್ ಮಾಡಬೇಕು. n/2, ಇಲ್ಲಿ ಎನ್ ಬೆಲೆ ಎರಡಾಗಿರೋದ್ರಿಂದ 2/2. 2a ನಮಗೆ ಎ ಬೆಲೆ ಗೊತ್ತಿಲ್ಲ, ಪ್ಲಸ್ n - 1, ಎರಡರಲ್ಲಿ ಒಂದು ಹೋದರೆ ಒಂದು, d, n - 1 into d. ಈ ಥರ ಸಾಧ್ಯ ಆದಷ್ಟು ನೇರವಾಗಿ ಬರೆಯೋದನ್ನು ಕೂಡ ನೀವು ಕಲಿಬೇಕು. ಹಾಗಿದ್ದರೆ ವಿದ್ಯಾರ್ಥಿಗಳೇ, ಇದು ಎಷ್ಟು ಬರುತ್ತೆ? 2 ಮತ್ತು 2 ಕ್ಯಾನ್ಸಲ್ ಆಗಿಬಿಡುತ್ತೆ. A plus 3d is equal to 2a plus d. ಇಲ್ಲಿ ನಾವು ಮತ್ತೊಂದು ಅಂಶವನ್ನು ಬಿಟ್ವಿ, S2 plus 5, ಇಲ್ಲೂ ಕೂಡ ನಾವು ಪ್ಲಸ್ 5ನ್ನು ಬರೆದುಕೊಳ್ಬೇಕು. ಈಗ a plus 3d plus 2a ಎಡಬದಿಗೆ ಬಂದರೆ ಮೈನಸ್ 2a, plus D ಎಡಗಡೆಗೆ ಬಂದರೆ ಮೈನಸ್ ಡಿ. ಇಲ್ಲಿ ಏನು ಉಳೀತು? 5. ಎ ಮೈನಸ್ 2a ಅಂದರೆ minus a plus 3d minus d plus 2d is equal to 5. Minus a plus 2d is equal to 5. ಇದನ್ನು ನಾವು ಸಮೀಕರಣ 2 ಅಂತ ಕರಿಬೋದು. ಈಗ ಇದು ಎರಡು ಚರಾಕ್ಷರಗಳುಳ್ಳ ರೇಖಾತ್ಮಕ ಸಮೀಕರಣಗಳು ನಮಗೆ ಸಿಕ್ಕು, ಎರಡು ಸಮೀಕರಣಗಳು ಸಿಕ್ಕುವು. ಅವುಗಳನ್ನು ಬಿಡಿಸ್ಬಿಡೋಣ. ಒಂದನೇ ಸಮೀಕರಣ ಈಗಾಗಲೇ ನಮಗೆ ಆಲ್ರೆಡಿ ಗೊತ್ತಿದೆ, a plus 2d is equal to 11. ಎರಡನೇ ಸಮೀಕರಣ minus a plus 2d is equal to 5. ಹಾಗಿದ್ದರೆ ಯಾವ ವಿಧಾನದಿಂದ ಬಿಡಿಸ್ತೀರಾ? Very nice. ಯಾಕೆ ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ ಮತ್ತು ಎ ಎ ಎರಡರ ಸಹಗುಣಕ ಕೂಡ ಒಂದೇ ಇರೋದ್ರಿಂದ ಪ್ಲಸ್ ಎ ಮೈನಸ್ ಎ ಇವುಗಳನ್ನು ಸಂಕಲನ ಮಾಡಿದಾಗ ಏನಾಗ್ಬಿಡ್ತದೆ? ಕ್ಯಾನ್ಸಲ್ ಆಗುತ್ತೆ. 2d plus 2d is 4d, 11 plus 5 is 16. Therefore d how much we get? 16 divided by 4 is 4. ಡಿಯ ಬೆಲೆ 4 ನಮಗೆ ಸಿಗ್ತದೆ. ಈ ಡಿ ಬೆಲೆಯನ್ನು ಯಾವುದಾದ್ರೂ ಒಂದು ಸಮೀಕರಣದಲ್ಲಿ ನಾವು ಆದೇಶಿಸಿದಾಗ ಯಾವುದನ್ನು ತಗೊಳ್ಳೋಣ? A plus 2d is equal to 11 ತೆಗೆದುಕೊಳ್ತೀನಿ. ಇಲ್ಲಿ a plus 2 into d is 4, that is equal to 11. A plus 2 into 4 ಅಂದರೆ 8 is equal to 11. A is equal to 8ನ್ನು ಬಲಬದಿಗೆ ಕಳಿಸಿದಾಗ ಮೈನಸ್ 8, ಎ is equal to 3. ಹಾಗಿದ್ದರೆ ವಿದ್ಯಾರ್ಥಿಗಳೇ, ನಮಗೆ ಎ ಬೆಲೆ 3 ಮತ್ತು ಡಿ ಬೆಲೆ 4 ಸಿಕ್ಕಾಯಿತು. ಈಗ ನಾವು ಶ್ರೇಣಿಯ ಪದಗಳನ್ನು ಸುಲಭವಾಗಿ ಬರಿಬೋದು. ಮೊದಲನೇ ಪದ 3, ಅದಕ್ಕೆ 4 ಕೂಡಿಸಿದಾಗ 7, ಮತ್ತು 7ಕ್ಕೆ 4 ಕೂಡಿಸಿ 11, 11ಕ್ಕೆ 4 ಕೂಡಿಸಿದಾಗ 15, 15ಕ್ಕೆ 4 ಕೂಡಿಸಿದಾಗ 19. ಇದನ್ನು ನೀವು ಕೊಟ್ಟಂತಹ ಅಂಶಗಳೊಂದಿಗೆ ಹೋಲಿಕೆ ಮಾಡಿ ನಮ್ಮ ಸಮಸ್ಯೆ ಸರಿಯಾಗಿದೆಯಾ ನಾವು ಬಿಡಿಸಿದ್ದು ಅನ್ನೋದನ್ನು ಕೂಡ ಚೆಕ್ ಮಾಡ್ಬೋದು. ಈ 5 ಪದಗಳ ಮೊತ್ತವನ್ನು ಚೆಕ್ ಮಾಡಿ 55 ಬರ್ತದೆ. ಶ್ರೇಣಿಯ ನಾಲ್ಕನೆಯ ಪದ ಅಂದರೆ 15, ಇದು 2 ಪದಗಳ ಮೊತ್ತಕ್ಕಿಂತ 5 ಹೆಚ್ಚಾಗಿದೆ. 3 7 ಸೇರಿಸಿದ್ರೆ 10, 10ಕ್ಕಿಂತ ಇದು 5 ಹೆಚ್ಚಾಗಿದೆ. ಹಾಗಿದ್ದರೆ ವಿದ್ಯಾರ್ಥಿಗಳೇ, ನಾವು ಮಾಡಿದ ಲೆಕ್ಕ ಸರಿಯಾಗಿದೆಯಲ್ಲ? ಹಾಗಿದ್ದರೆ 4 ಅಂಕಗಳು ನಮಗೆ ಸಿಕ್ಕೇ ಸಿಗ್ತದೆ.